ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ರೇಡ್ ಆಗಿದೆ. ಎಂಟು ಜಿಲ್ಲೆಗಳಲ್ಲಿ ಏಕಕಾಲಕ್ಕೆ ಕಡು ಭ್ರಷ್ಟರ ಮೇಲೆ ರೇಡ್ ಆಗಿರ್ತಕ್ಕಂಥದ್ದು. ಬೆಂಗಳೂರು, ಕೋಲಾರ, ಕಲಬುರಗಿ, ದಾವಣಗೆರೆ, ತುಮಕೂರು, ಬಾಗಲಕೋಟೆ, ವಿಜಯಪುರದಲ್ಲಿ ಈ ಒಂದು ದಾಳಿ ನಡೆದಿದೆ. ಮಹಾಭ್ರಷ್ಟರ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ಮುಗಿಬಿದ್ದಿದ್ದಾರೆ. ಬೆಂಗಳೂರಲ್ಲಿ chief engineer T D Nanjundappa ಅವರ ಮೇಲೆ ದಾಳಿ ನಡೆದಿದೆ. ಡಿಪಿಆರ್ ಎಂಎಸ್ ಬಿಲ್ಡಿಂಗ್ ಅಲ್ಲಿ ಹಾಗೂ ಕಚೇರಿ ಮನೆ ಮೇಲೆ ಕೂಡ ದಾಳಿಯಾಗಿದೆ. ಇನ್ನು Kaleshappa executive engineer grade one B B M P project ಪೂರ್ವ, ಇವರು ಇಂಜಿನಿಯರ್, ಇವ್ರ ಮೇಲೆ ಕೂಡ ದಾಳಿ ನಡೆದಿದೆ. ಟಿ ಡಿ ನಂಜುಂಡಪ್ಪ ಡಿಪಿಆರ್ ನ chief engineer group A Bengaluru. H P Kaleshappa double E control and quality assurance B B M P. Nagaraj G double A double E BESCOM Kolar. Jagannath S H D P Kalaburagi. G S Nagaraju ಜಿಲ್ಲಾ ಸಾಂಖ್ಯಿಕ ಅಧಿಕಾರಿ ಆಹಾರ ಸುರಕ್ಷತೆ ದಾವಣಗೆರೆ. ಮಲ್ಲಪ್ಪ ಸಬಣ್ಣ ದುರ್ಗದ F D A P F Bagalkot. Doctor P Jagadish ಉಪಮುಖ್ಯ ಆರೋಗ್ಯಾಧಿಕಾರಿ. Shivananda Kembavi F D A housing board Vijayapura. ಈಗ ಇವರೆಲ್ಲ ಎಲ್ಲರ ಮೇಲೆ ದಾಳಿ ಮಾಡಿರ್ತಕ್ಕಂಥದ್ದು. ಮಹಾಭ್ರಷ್ಟರ ಮೇಲೆ ಈಗ ಲೋಕಾಯುಕ್ತ ಅಧಿಕಾರಿಗಳು ಮುಗಿಬಿದ್ದಿದ್ದಾರೆ. ರಾಜ್ಯದಾದ್ಯಂತ ಎಂಟು ಜಿಲ್ಲೆಗಳಲ್ಲಿ ಏಕಕಾಲಕ್ಕೆ ಕಡುಭ್ರಷ್ಟರ ಮೇಲೆ ರೇಡ್ ನಡೆದಿದೆ. ರಾಜ್ಯದಾದ್ಯಂತ.